ವೃದ್ಧರನ್ನ ಅಲೆದಾಡಿಸುವುದನ್ನು ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ. ಬೋರಾಳ್ ಗ್ರಾಮದಲ್ಲಿ ನಡೆದ ಗ್ರಾಮ ಸಂಚಾರ ವೇಳೆ ಶಾಸಕ ಪ್ರಭು ಚೌಹಾಣ್ ಎಚ್ಚರಿಕೆ. ಸರ್ಕಾರಿ ಸೌಲಭ್ಯಕ್ಕಾಗಿ ಯಾರೊಬ್ಬರನ್ನು ಅನಗತ್ಯವಾಗಿ ಅಲೆದಾಡಿಸುವುದನ್ನು ಸಹಿಸುವುದಿಲ್ಲ. ಅದರಲ್ಲೂ ವಿಶೇಷವಾಗಿ ವೃದ್ಧರನ್ನ ಅಲೆದಾಡಿಸುವುದು ಗಮನ ಗಮನಕ್ಕೆ ಬಂದಲ್ಲಿ ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ. ಅಂತಹ ಅಧಿಕಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಜರುಗಿಸುವುದಾಗಿ ಶಾಸಕ ಪ್ರಭು ಚೌಹಾಣ್ ಅವರು ಖಡಕ್ಕಾಗಿ ಎಚ್ಚರಿಕೆಯನ್ನು ನೀಡಿದರು. ಸಂತಪುರ್ ವಲಯ ಮಟ್ಟದ ಬೋರಾಳ್ ಗ್ರಾಮದಲ್ಲಿ ಬುಧವಾರ ನಡೆದ ಗ್ರಾಮ ಸಂಚಾರ ವೇಳೆ ಗ್ರಾಮಸ್ಥರ ಅಹವಾಲುಗಳನ್ನು ಆಲಿಸುವ ವೇಳೆ ವೃದ್ಧರಿಬ್ಬರು ಬಂದು ಅಹವಾಲು ಹೇಳಿಕೊಳ್ಳುವಾಗ ಅದನ್ನು ಗಂಭೀರ ಪರಿಗಣಿಸಿದ ಶಾಸಕ ಪ್ರಭು ಚೌಹಾಣ್ ಅವರು ಅಧಿಕಾರಿಗಳಿಗೆ ಈ ರೀತಿಯಲ್ಲಿ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮಹೇಶ್ ಪಾಟೀಲ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕಿರಣ್ ಪಾಟೀಲ್ ಸೇರಿದಂತೆ ತಾಲೂಕು ಮಟ್ಟದ ಅನುಷ್ಠಾನ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಹೀಗಾಗಿ ತಾವು ಲೀಸ್ಟ್ ಮಾಡ್ರಿ, ಕಮಿಟಿ ಮಾಡ್ರಿ, ಫಾಲೋ ಮಾಡ್ರಿ. ಯಾರ ಅಧಿಕಾರಿ ಕೆಲಸ ಮಾಡ್ತಾರೆ ನಮ್ಮ ಹೇಳಿ, ನಾನು ಫಾಲೋ ಮಾಡ್ತೀನಿ. ಆಮೇಲೆ ಬೆಳೆ ಹಾನಿ ಪರಿಹಾರ ಬಂದಿಲ್ಲ ಅಂತಾರೆ. ಏನ್ ತಲಾಟಿ ಏನಪ್ಪಾ, ಏನು ಬೆಳೆ ಹಾನಿ ಪರಿಹಾರ ಬಂದಿಲ್ಲ, ಅತಿವೃಷ್ಟಿ ಹಣ
ಚೆಕ್ ಮಾಡಿ ಹೇಳಿದೀವಿ ಸರ್ ಅವರಿಗೆ. ಅವ್ರ ಆಫೀಸರ್ನು ಬಂದಿದ್ರು.
ಹೇಗೆ ಜನ ಎಷ್ಟು ಜನ ಬಂದಿಲ್ಲ? ಎಲ್ಲಿ ಎಷ್ಟು ಜನ ನೋಡ್ರಿ. ಈ ಈ ಈ ಯಾಕೆ ಹಾಕಿಲ್ಲ ತಾವು?
ಅವು ವಿತೌಟ್ ಲ್ಯಾಂಡ್ ಆಗಿದ್ದು.
ವಿತೌಟ್ ಲ್ಯಾಂಡ್ ಅವ ಅಂದ್ರೆ F I D R data ಇದ್ರೆ ಯಾಕೆ ಮಾಡಿಲ್ಲ?
ನಾವು ಅಲ್ಲಿ ತಹಸೀಲ್ದಾರ್
ತಾವು ಮನೆ ಕೊಡ್ತಾ ಇದ್ರೆ ಸರ್ಕಾರ ಕೊಡ್ತಾ ಇದಾರೆ, ಯಾಕೆ ಮಾಡ್ತಾ ಇಲ್ಲ ಹಾಗೆ?
ಆಫೀಸರ್ ಚೆಕ್ ಮಾಡಿ ಹೇಳಿದ್ವಿ ಸರ್.
ತಾವು ಡಾಟಾ ಯಾಕೆ ಎಂಟ್ರಿ ಮಾಡಿಲ್ಲ?